ಅಭಿವೃದ್ಧಿಗೆ ವಿರೋಧ ಮಾಡೋರ ಬಗ್ಗೆ ಏನು ಹೇಳೋಕ್ಕಾಗ್ತದೆ ಸಹಿಸ್ಲಾರ್ದಿರೋರು ಇಂಥವೆಲ್ಲ ಮಾಡ್ತಾರೆ ಅಲ್ಲಿ ಇಲ್ಲಿ ಚೂ ಬಿಟ್ಟು ಬೇರೆಯವ್ರನ್ನ ಇರೋಲ್ ಗಿರಾಕಿಗಳು ಇರ್ತಾರೆ ಕೆಲವರು ಯಾವುದೋ ಸಂಘ ಸಂಸ್ಥೆ ಅವರು ಹೆಸ ಕಂಡು ಹಿಂದೆ ಕೆಲಸಕ್ಕೆ ನಿಂತವೆ ನಾವೆಲ್ಲ ಭಾಳ ನಿಮಗೂ ಎಲ್ಲ ಗೊತ್ತಿರ್ತವೆ ಇಂಥವ್ರು ಬಂದು ಮುಂಚೂಣಿಯಲ್ಲಿ ಅವ್ರಿಗೆ ಏನೋ ಒಂದು ಅವತ್ತಿನ ಉದ್ಯೋಗ ಬೇಕು ಯಾರೋ ಪ್ರಸಾದ ಇರ್ತಾರೆ ಅದನ್ನು ತಗೊಂಡು ಇಂಥವೆಲ್ಲ ಮಾಡ್ತಿರ್ತಾರೆ ಯಾರಾದರೂ ಅಭಿವೃದ್ಧಿ ಕಾರ್ಯ ಆಗೋದು ಬೇಡ ಅಂತಾರ ಸಾರ್ವಜನಿಕರು ಸಾರ್ವಜನಿಕರು ಹೇಳಿದರೆ ಹೇಳಿ ಯಾರೋ ಕೆಲಸಕ್ಕೆ ಬಾರ್ದು ನಾಲ್ಕು ಜನ ಹೇಳ್ಬಿಟ್ರೆ ಅದನ್ನು ನಾವು ಏನು ಮಾಡಿ ನಗರಸಭೆಯಿಂದ ಕೈ ಬರಲಿಲ್ಲ ಅಂತ ಹೇಳಿದ ಆರ್ಡ್ರ್ ಮಾಡ್ಕೊಳ್ಳಿರಬಾರ್ಯಾಯ ವ್ಯವಸ್ಥೆ ಈಗ ಇವ್ರ ಪಾಪ ಎಮ್ ಎಳ್ಳಿಯವರು ಸೇರಿಸ್ಕೊಳ್ಳಿ ಹುಡುಗನಳ್ಳಿಯರು ಸೇರಿಸ್ಕೊಳ್ಳಿ ಅಂತವ್ರೆ ಆ ಕಡೆ ತೈಲವ್ರು ನಮ್ಮದು ಸೇರಿಸ್ಕೊಳ್ಳಿ ಅಂತವ್ರೆ ಚನ್ಸದರ್ದವ್ರು ಸೇರಿಸ್ಕೊಳ್ಳಿ ಅಂತವ್ರೆ ಬರ್ಕಾರದವ್ರಿ ಮತ್ತು ಇವರೆಲ್ಲ ನಮಗೆ ಸೇರಿಸ್ಕೊಳ್ಳಿ ಅಂತವ್ರೆ ಸೇರಿಸ್ಕೊಳ್ಳೋಕ್ಕೆ ನಮಗೇನು ತೊಂದರೆ ಇಲ್ಲ ಏನು ಸುತ್ತಮುತ್ತ ನಾಲ್ಕು ಪಂಚಾಯತಿ ವ್ಯಾಪ್ತಿಯಲ್ಲಿ ಆಯ್ಕೆ ಮಾಡಿದೆ ಅಂತ ಹೋಗಿ ಅಭಿವೃದ್ಧಿ ಮಾಡ್ಕೊಂಡು ಹೋಗುವ ಅಂತ ನೋಡೋಣ ಏನು ಗೊತ್ತಿಲ್ಲ ಹಾಂ ಬಹುಶಃ ಅಂಥವ್ರೇ ಮಾಡೋದು ಅಭಿವೃದ್ಧಿನ ವಿರೋಧ ಮಾಡ್ತಾರೆ ಏನೋರು ಅವ್ರನ್ನ ನೀವು ಯಾವ ಭಾಷೆಯಲ್ಲಿ ಅವ್ರನ್ನ ಕರಿಬೋದು ಅಂತ ಹೇಳಿ ಬೇರೆ ಏನು ವಿರೋಧ ಮಾಡಲಿ ಅಭಿವೃದ್ಧಿ ವಿಚಾರಕ್ಕೆ ವಿರೋಧ ಮಾಡ್ತಾರೆ ಅಂದರೆ ಅವ್ರಿಗೆ ಏನು ಯಾವನ್ಗೋ ಸಂಕಟ ನನಗೆ ಹೆಸರು ಬರಬಾರ್ದು ಅಂತ